ಮಾಡ್ಕೊಬೇಕು ನಮ್ಮ ಟ್ಯಾಕ್ಸ್ ದುಡ್ಡು ಎಲ್ಲ ಅಯೋಗ್ಯ ಪೊಲಿಟಿಷಿಯನ್ ಈ ರೋಡ್ಗಳು ಮಾಡದೆ ತಿಂತ ಇದಾರೆ ಜನರಿಗೆ ಏನೇ ನಿಮ್ ಜನ್ಮಕ್ಕೆಷ್ಟು ನಾಲಕ್ಕು ನೀವು ಈ ರೋಡಲ್ಲಿ ಓಡಾಡ್ತಾ ಇದ್ದೀರಿ ನಿಮ್ಗೆ ಒಂಚೂರು ಚೂರು ಸ್ವಾಭಿಮಾನ ಇಲ್ವಾ ಜನರೇ ನಿಮ್ಗೆ ಹೋರಾ ಹೋರಾಟ ಮಾಡ್ಬೇಕು ಅನ್ನೋ ಮನಸ್ಥಿತಿ ಇಲ್ವಾ ಈ ನಮ್ಮ ಟ್ಯಾಕ್ಸ್ ದುಡ್ಡು ಈ ಅಯೋಗ್ಯ ರಾಜಕಾರಣಿಗಳು ತಿಂತ ಇದಾರೆ ಈ ರೋಡ್ಗಳನ್ನ ಹಾಳು ಮಾಡಿದ್ದಾರೆ ನೀವು ಏನು ಮಾಡ್ತಾ ಇದ್ದೀರಿ ಅದೇ ಬ್ರಿಟಿಷರ ಜೊತೆ ಜೀತದಾಳಾಗಿದ್ರಿ ಆ ರಾಜರು ಮಹಾರಾಜರಿಗೆ ಜೀತದಾಳಾಗಿದ್ರಿ ಇವತ್ತು ಈ ರಾಜಕಾರಣಿಗಳಿಗೆ ಈ ಅಯೋಗ್ಯರಿಗೆ ಈ ಲೋಬರ್ಸ್ ರಾಜಕಾರಣಿಗಳಿಗೆ ಇವತ್ತು ನಮ್ಮ ಈ ರೋಡಲ್ಲಿ ಓಡಾಡ್ಲಿಕ್ಕಾದ್ರು ನಿಮ್ಗೆ ಮನ್ಸು ಹೇಗ್ ಬರ್ತಾ ಇದೆ ಧಿಕ್ಕಾರ ಧಿಕ್ಕಾರ ಗುಡ್ಡಿ ಮುಚ್ಚಿ ಗುಡ್ಡಿ ಮುಚ್ಚಿ

ಿಗಳೇ ರೌಡಿಗಳೇ ನಮ್ಮ ಟ್ಯಾಕ್ಸ್ ದುಡ್ಡು ರಾಜಕಾರಣಿಗಳೇ ಅಲ್ಲ ಈ ಜನರಿಗೆ ಮಾನ ಮರೆಯೋದಿಲ್ವಾ ಈ ಜನರಿಗೆ ಏನು ಅನ್ಸ್ತಾ ಇಲ್ವಾ ನಾವು ಕೊಟ್ಟಿರೋಂತ ದುಡ್ಡಿಗೆ ಎಷ್ಟು ದಿನ ಈ ರಾಜಕಾರಣಿಗಳಿಗೆ ಜೀತ ಆಗಿರ್ತೀರಿ ನೀವ್ ಯಾರು ಪ್ರಶ್ನೆ ಯಾಕೆ ಮಾಡ್ತಾ ಇಲ್ಲ ಈ ರೋಡ್ ಅಲ್ಲಿ ನಡ್ಕೊಂಡು ಹೋಗಕ್ಕೆ ನಿಮ್ಗೆ ಅಷ್ಟ ಅಲ್ವಾ ಈ ರೋಡಲ್ಲಿ ನಡ್ಕೊಂಡು ಹೋಗಕ್ಕೆ ನಿಮ್ಗೆ ಅಷ್ಟ ಅಲ್ವಾ ನೀವು ದುಡ್ಡಿಗೆ ಕಟ್ಟಿರೋ ಇವ್ರ ವಿರುದ್ಧ ಹೋರಾಟ ಮಾಡಿ ಯಾಕೆ ಈ ತರ ನೀವು ದಬ್ಬಾಳಿಕೆ ಸಹಿಸಿಕೊಂಡಿದ್ದೀರಿ ಧಿಕ್ಕಾರ ಧಿಕ್ಕಾರ ಧಿಕ್ಕ ಧಿಕ್ಕಾರ

ಸಂತೋಷ ನೀವೆಲ್ಲ ಈ ಜನರ ನೀವು ಅರ್ಥ ಮಾಡ್ಕೊಳ್ಳಿ ನೀವು ಕಟ್ಟಿರೋ ದುಡ್ಡು ತಿಂದಿದ್ದಾರೆ ನೀವು ಕಟ್ಟಿರೋ ದುಡ್ಡನ್ನ ತಿಂತ ಇದಾರೆ ನಿಮ್ಗೆ ನಾಚಿಕೆ ಆಗ್ತಾಲ್ವಾ ನಿಮ್ ಜನ್ಮಕ್ಕಿಷ್ಟು ಇವ್ರನ್ನ ಪ್ರಶ್ನೆ ಮಾಡಕ್ ಆಗ್ತಾ ಅಲ್ವಾ ನೋಡಿ ರೋಡ್ ಹೆಂಗಾಗಿದೆ ಈ ಅಯೋಗ್ಯ ರಾಜಕಾರಣಿಗಳು ನಮ್ಮ ಟ್ಯಾಕ್ಸ್ ದುಡ್ಡನ್ನ ತಿನ್ಕೊಂಡು ಈ ರೋಡ್ ಹೆಂಗ ಹಾಕಿದ್ದಾರೆ ನಿಮ್ಮ ರೋಡ್ ಅಲ್ಲಿ ಹೋಗಕ್ಕೆ ಏನೋ ಮನ್ಸು ಒಪ್ತಾ ಇದ್ಯಾ ನಿಮ್ ಏನು ಏನೋ ಅನ್ಸ್ತಾ ನಿಮ್ಮ ದರ ನಾಡಿಗಳು ಸತ್ತೋಗಿದ್ಯಾ ಈ ಮುಟ್ಟಾಳ ರಾಜಕಾರಣಿಗಳು ಅಯೋಗ್ಯ ರಾಜಕಾರಣಿಗಳು ಏ ಮುನಿರತ್ನ ಎಲ್ಲಿದ್ಯಾ ಎಮ್ ಎಲ್ ಆಗಿದೆ ಈ ರೋಡ್ ನಿನ್ ಓಡಾಡ್ಲಿಕ್ಕೆ ನಿಮ್ಮ ಮನೆ ಸರಿ ಮಾಡ್ಕೊಳ್ಳೋದಲ್ಲ ನಿನ್ನ ಎಮ್ ಎಲ್ ಎ ಈ ರೋಡ್ ನ ಸರಿ ಮಾಡಕ್ಕೆ ಕೂಡ ರೋಡ್ ಸರಿಯಾಗಬೇಕು ಆಗ್ಬೇಕು ಮಾನ್ಯ ಶ್ರೀಯುತ ಶ್ರೀ ಸಿದ್ದರಾಮಯ್ಯ ಅವರೇ ನೀವು ಲಕ್ಸುರಿ ಕಾರಲ್ಲಿ ಓಡಾಡೋದಲ್ಲ ತಾವು ಬಂದು ಈ ರೋಡಲ್ಲಿ ಓಡಾಡಿ ನಿಮ್ಗೆ ಅರ್ಥ ಆಗುತ್ತೆ ಏನ್ ಮಾಡ್ತಾ ಇದ್ದೀರಿ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರೇ ಬೆಂಗಳೂರು ನಗರ ಸಚಿವರು ನೀವು ಏನ್ ಮಾಡ್ತಾ ಇದ್ದೀರಿ ಸಚಿವರು ಆಗಿ ನೀವು ಈ ನಮ್ ಟ್ಯಾಕ್ಸ್ ದುಡ್ಡನ್ನ ತಿನ್ಕೋತಾ ಇದ್ದೀರಾ ಈ ರೋಡ್ನ ಈ ರೀತಿ ಇಟ್ಟಿದ್ದೀರಾ ನಿಮ್ ಮನೆ ಹತ್ರ ರೋಡ್ ಸರಿ ಇಲ್ರಿ ಈ ರಾಜ್ಯದಲ್ಲಿ ಎಲ್ಲಾ ಕಡೆ ಗುಂಡಿ ಬಿದ್ದಿದೆ ಕೂಡಲೇ ರೆಡಿ ಮಾಡಿಲ್ಲ ಅಂದ್ರೆ ಬೆಂಗ್ಳೂರ್ ಮಾಡಿ ರೋಡ್ಗೆ ಧಾರಾಕಿ ಗುಂಡಿ ಮುಚ್ಚಿ ಜನರ ಜೀವ ಉಳಿಸಿ ಇಲ್ಲ ಅಂದ್ರೆ ಬೆತ್ತಲ ಮೆರವಣಿಗೆ ಸಿ ಎಂ ಮನೆ ಹತ್ರ ಮಾಡ್ತೇವೆ ಡಿ ಸಿ ಎಂ ಮನೆ ಹತ್ರ ಮಾಡ್ತೇವೆ ಯಾವುದೇ ಕಾರಣಕ್ಕೂ ಜನರ ತೊಂದರೆ ಆದ್ರೆ ನಾವು ಬಿಡೋದಿಲ್ಲ ಜೈ ಜೈ ಕರ್ಚಿ ಮುಚ್ಚಿ ಮುಚ್ಚಿ ಮುಚ್ಚಿ